Friends, welcome to my channel ನಿಮ್ಮ ಮನೆ ಮಗಳು Shilpa ಮಾಡೋ ನಮಸ್ಕಾರಗಳು. ಎಲ್ಲರೂ ಹೇಗಿದ್ರಿ? ಆರಾಮದ್ರಿ? ನಾವು ಆರಾಮದವ್ರಿ. ಇವತ್ತು ಮಧ್ಯಾಹ್ನದಿಂದ ಲಾಗ್ ಚಾಲೂ ಮಾಡಕತ್ತೇನೆ ರೀ. ಇವತ್ತಿನ ಲಾಗ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊತಾನೆ ಬನ್ನಿ ಫ್ರೆಂಡ್ಸ್. ಅಮಾವಾಸ್ಯೆ ಪೂಜೆ ಆತು. ಕೊಬ್ಬರಿ ಇದ ಕೊಬ್ಬರಿ ತಗೊಂಡು ಈಗ ಸಾರಿಗೆ ರೆಡಿ ಮಾಡ್ಕೊಂತಾನೆ ರೀ. ಪೂಜೆನ ಆತು. ಬ್ಯಾಳೆ ಸಾರು ಮಾಡ್ಬೇಕಂತ ಮಧ್ಯಾಹ್ನ ಮೊದ್ಲು ಬ್ಯಾಳೆನ ತೊಳ್ಕೊಂಡು ಹಾಕ್ಯಂತಾನೆ ರೀ. ಟೊಮೆಟೊ ಹಣ್ಣು ಸಾರು ಮಾಡಿ ಇಟ್ಕೊಂಡೆ ಅಂದ್ರೆ ಸ್ವಲ್ಪ ಎಣ್ಣೆ ಹಾಕ್ಯಂದು ಪುನಃ ಒಳ್ಳೆಣ್ಣೆ ಹಾಕ್ಯಂದು ಹಣ್ಣಂಗೆ ಬ್ಯಾಳೆ ಬೇಯಿಸ್ಕೊಂತಾನೆ ರೀ. ಆಮೇಲೆ ಸಾರಿಗೆ ಕರ್ಕಂಡು ಮೊದ್ಲು ಬ್ಯಾಳೆ ಸಾರು ಮಾಡಿ ಇಟ್ಕೊಂಬಿಟ್ವಿ ಅಂದ್ರೆ ನಡಿತೈತಿ, ಊಟಕ್ಕಾದ್ರೆ ಬರ್ತೈತಿ, ಆಮೇಲೆ ಸ್ವೀಟ್ ಮಾಡಕ್ಕೆ ಬರ್ತೈತಿ. ಸಾರಿಗೆ ರೆಡಿ ಮಾಡ್ಕೊಂಬಿಡ್ತಾನೆ. ಕೊಬ್ಬರಿ ಅದನ್ನ ಹೆಚ್ಕೊಂಡು ಕ್ಲೀನಾಗಿ ತೊಳ್ಕೊಂಬಿಟ್ವಿ ಅಂದ್ರೆ ಬ್ಯಾಳೆ ಸಾರು ಮಾಡಿ ನೋಡೋಣ. ಶಾವಿಗೆ ಖೀರು ಮಾಡ್ಬೇಕು ಏನು ಕಡಲೆಬೇಳೆ ಪಾಯಸ ಮಾಡ್ಬೇಕು ಅನ್ನೋದು ನೋಡಿ ಮಾಡ್ತೇನೆ. ಈಗ ಮೊದ್ಲು ಸಾರು ಮಾಡ್ಕೊಂತಾನೆ ರೀ ಇವತ್ತು. ಅಮಾಸಿ ಮತ್ತು ಸಾಯಂಕಾಲ ಹುಡ್ರು ತಾಳಿ ಪೂಜೆ ಹಾಕಿರ್ತೀವಿ, ತಾಳಿ ಹಾಕಿವಲ್ರಿ ಅವ್ರ ಕೊಳಗ, ಇಬ್ಬರ ಕೊಳಗ ಅಣ್ಣ ತಂಗಿದು ಮತ್ತು ಅದು ಪೂಜೆ ಐತಿ. ದೇವ್ರ ಪೂಜೆ ಅಂತ ಆತು. ಈಗ ಪ್ರತಿ ಅಮಾವಾಸ್ಯೆ ಸಾಯಂಕಾಲ ಮಾಡ್ತೇವ್ರಿ ಪೂಜೆ, ತಾಳಿ ಪೂಜೆನ. ಹಾಗಾಗಿ ಈಗ ಮತ್ತು ಸಾಯಂಕಾಲ ಆದ್ರೆ ನಮಗೆ ಟೈಮ ಸಿಗಲ್ಲಲ್ಲ, ಹಾಗಾಗಿ ಸಾರು ಅದನ್ನ ಈಗ ಮಾಡಿ ಇಟ್ಕೊಂಬಿಡ್ತಾನೆ ಅಡುಗೆನ. ಹಾಗಾಗಿ ಇವತ್ತು ಬೇಗ ಅಡುಗೆಗೆ ಮಧ್ಯಾಹ್ನಕ್ಕೆ ಚಾಲು ಮಾಡ್ಕೊಂಡಾನ ನೋಡಿರಿ. ಈರುಳ್ಳಿ ಒಂದು ಕಟ್ ಮಾಡ್ಕೊಂಡು ಉಳ್ಕಿದ ಓಸು ಅಲ್ಲಿ ಕರ್ಕೊಂಬಕ್ಕಾರ ತಕೊಂತಾನೆ. ಈಗ ಕೊಬ್ಬರಿ, ಈರುಳ್ಳಿ, ಬೆಳ್ಳುಳ್ಳಿ ಇವನ್ನೆಲ್ಲ ತೊಳ್ಕೊಂಬಿಡ್ತಾನೆ ರೀ ಅವನು. ಟೊಮೆಟೆ ಹಣ್ಣು ಬೆಳಗ್ಗೆ ಬೇಯಿಸ್ಕೊಂಡನಲ್ರಿ, ಹಾಗಾಗಿ ಅವನೇನು ಟೊಮೆಟೆ ಹಣ್ಣು ಹಾಕಂಗಿಲ್ಲ. ಇದು ಹುಣಸೆ ಹಣ್ಣು ನೆನೆ ಇಟ್ಟೇನು ಸ್ವಲ್ಪ ತೊಳ್ಕೊಂಡು ಇಪ್ಪಟ ಸಾರಿಗೆ ಕರ್ಕೊಂತಾನೆ ಇಪ್ಪಟ.
ಬ್ಯಾಳಿ ಹಣ್ಣಂಗೆ ಎಷ್ಟು ಚೆನ್ನಾಗಿ ಬೆದವು. ಟಮಾಟಿ ಹಣ್ಣನ್ನು ಇದ್ರಾಗ ಹಾಕ್ಯಂದಾನೆ ಸಾರಿಗೆ ರೆಡಿ ಮಾಡಿ ಇಟ್ಕೊಂಡಾನಲ್ರಿ. ಇವಾಗ ಇವನ್ನ ಕರ್ಕೊಂತಾನೆ, ಕರ್ಕೊಂಡು ಬ್ಯಾಳೆ ಸಾರಿಗೆ ರೆಡಿ ಮಾಡ್ಕೊತಾನೆ. ಸಾಲಿಲ್ಲ ಅಂದ್ರೆ ಹುಡ್ರಿ ಗಲಾಟೆ ಮಾಡ್ತಾವೆ ನೋಡಿ. ಪಟ 20 ದಿನ ಅಷ್ಟೂರು ಕುಡ್ಕೊಂಡಾರ ನೋಡ್ರಿ ಅಂತ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಂತಾನೆ. ಇದ್ರಾಗ ಕೊಬ್ಬರಿನ ಹಾಕ್ಯಂಡು ಕರ್ಕೊಂಬಿಡ್ತಾನೆ ರೀ. ಮತ್ತೇನು ಸಪ್ರೇಟ್ ಕರ್ಕೊಳೋದು ಅಂತ ಹೇಳ್ಬಿಡಕತ್ತಾಳ ನಮ್ಮ ಚಿನ್ನಿಮಾಯಿ ಅದ್ಲು. ಇನ್ನು ನಮ್ದೆಲ್ಲರದು ಇವತ್ತು ಅಮಾವಾಸ್ಯೆ ಅಂದು ಪೂಜೆ ಜಳಕ ಎಲ್ಲ ಆತು. ನಮ್ಮ ಚಿನ್ನಿಮಂದು ಒಬ್ಬರದ ಉಳ್ಕೊಂಡೈತಿ. ಆಕಿನ ಒಬ್ಬಕಿನ ಜಳಕ ಮಾಡಿಸಿದ್ರೆ ಮುಗೀತು ನೋಡ್ರಿ. ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ ಇದನ್ನ ಎಣ್ಣೆಯಾಗ ಕರ್ಕೊಂಬಿಡ್ತಾನೆ ರೀ. ಮಸಾಲೆ ಇದಕ್ಕೆ ಬ್ಯಾಳೆ ಸಾರಿಗೆ ಬ್ಯಾಳೆ ಮಸಾಲೆ ಮಾಡಿ ಇಟ್ಕೊಂಡಿದ್ರೆ ವರ್ಷ ಆಗೋ ಮಟ್ಟ ಇನ್ನೊಂದು ಸ್ವಲ್ಪ ಉಳ್ದೈತಿ. ಅದನ್ನ ಮಸಾಲೆನೂ ಏನು ಹಾಕಂಗಿಲ್ಲ. ಅದು ಬ್ಯಾಳೆ ಸಾರಿಗೆ ಎಲ್ಲ ಅದ್ರಾಗ ಹಾಕಿದ್ವಲ್ರಿ, ಹಾಗಾಗಿ ಬ್ಯಾಳೆ ಸಾರು ಮಸಾಲೆನ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನ ಹಾಕ್ಬಿಡ್ತಾನೆ ರೀ ಪೌಡ್ರ. ಇಷ್ಟು ಕರ್ಕಂಡು ಬ್ಯಾಳೆ ಸಾರಿನ ಪೌಡ್ರು ಒಂದು ವರ್ಷದ ಮಟನ ರೆಡಿ ಮಾಡಿ ಎಲ್ಲ ಮಿಕ್ಸಿಗೆ ಹಾಕ್ಯಂಡು ಕರ್ಕೊಂಡು ಹಾಕ್ಯಂತಾನೆ. ನಿಂದು ಎಷ್ಟು ಉಳ್ದೈತೆ ನೋಡಿರಿ. ಇದಿಷ್ಟು ಹಾಕ್ಯಂದೆ ಅಂದ್ರೆ ಇಪ್ಪತ್ತು ಮತ್ತೆ ಈ ವರ್ಷದ್ದು ರೆಡಿ ಮಾಡ್ಕೋಬೇಕು ರೀ. ಒಂದಿನ ಸಂಡೇ ರಜೆ ಇರ್ತೈತಲ್ಲ ರೀ, ಆಯ್ತಾರ ಅವಾಗೆಲ್ಲ ತೊಗೊಂಬಂದು ಒಣಗಿಸಿ ಕರೆದು ಮತ್ತು ಮಿಕ್ಸಿ ಇದಕ್ಕೆ ಗಿರಣಿಗೆ ಹಾಕ್ಸ್ಕೊಂಬಂದ್ಬಿಟ್ವಿ ಅಂದ್ರೆ ಒಂದು ವರ್ಷ ಮಟನ ಮತ್ತೆ ಚಿಂತಿರಲ್ಲ ರೀ. ಹುಣ್ಸೆಹಣ್ಣು ಸ್ವಲ್ಪ ಬೇಳೆ ಸಾರಿಗೆ ರೆಡಿ ಇಟ್ಟಿದ್ದೆ, ನೋಡಿರಿ, ಎಲ್ಲ ಹಾಕ್ಯಂದೆ ಕೂಡ ಬೇಳೆ ಸಾರಿಗೆ ಹೋಗಿ ಮಿಕ್ಸಿಗೆ ರೆಡಿ ಮಾಡಿ ಮಸಾಲೆ ರೆಡಿ ಮಾಡ್ಕೊಂಬರ್ತಾನೆ ರೀ. ಮಿಕ್ಸಿಗೆ ಹಾಕ್ಕೊಂಬರ್ತಾನೆ ರೀ. ತಗ ನಾ ಮಿಕ್ಸಿಗೆ ಹಾಕ್ಕೊಂಬರೋದ್ರಾಗ ಸ್ವಲ್ಪ ಅನ್ನಕ್ಕೆ ಅನ್ನನ ಹಾಕತಿ, ಸಾರು ಇಟ್ವಿ ಅಂದ್ರೆ ಬೇಗ ಅಡುಗೆ ಆಗ್ತೈತಲ್ಲ ರೀ. ಅದಕ್ಕೆ ಬೇಗ ಅನ್ನಕ್ಕೆ ಏನು ಟೈಮ ಸಾಲಲ್ಲಲ್ಲ ರೀ. ಹಾಗಾಗಿ ಇನ್ನೂ ಕೆಲಸ ಭಾಳ ಐತಿ. ಹಾಗಾಗಿ ಅನ್ನಕ್ಕಿಟ್ಟ ಹೋಗಿ ಸಾರಿಂದು ಮಿಕ್ಸಿ ಮಸಾಲೆ ರೆಡಿ ಮಾಡ್ಕೊಂಬಿಡ್ತಾನೆ. ಕ್ಲೀನಾಗಿ ಒಂದೆರಡು ಸತ ವಾಶ್ ಮಾಡ್ಕೊಂಬಿಡ್ತಾನೆ ರೀ ಅಕ್ಕಿನ. ಸಾರಿಗೆ ಮಿಕ್ಸಿಗೆ ಹಾಕೊಂಬಂದನ್ರಿ. ಇಪ್ಪಟ ಒಂದು ಪಾತ್ರೆ ಒಳಗೆ ಎಣ್ಣೆ ಹಾಕಿ ಸಾರಿಗೆ ಒಗ್ಗರಣೆ ಕೊಟ್ಟೆ ಅಂದ್ರೆ ಬೇಳೆ ಸಾರು ರೆಡಿ ಆಯ್ತು ನೋಡಿರಿ. ಎಲ್ಲ ಒಗ್ಗರಣೆಗೆ ಜೀರಿಗೆ, ಸೊಸೆ ಕಾಳು, ಕರಿಬೇವು, ಬೆಳ್ಳುಳ್ಳಿ ಹಾಕ್ಕೊಂಬಿಡ್ತಾನೆ. ಚಟಪಟ ಅಂತ ಒಗ್ಗರಣೆ ಸಿಡಿಬೇಕು. ಬೆಳ್ಳುಳ್ಳಿ ಅದು ಕರಿಬೇವು ಈ ಥರ ಆದಮೇಲೆ ಇವಾಗ ಇದಕ್ಕೆ ಹುಣಸೆ ಹಣ್ಣು ನೆನೆ ಇಟ್ಟಿದ್ದಲ್ರಿ, ಮೊದಲು ಹುಣಸೆ ಹಣ್ಣಿನ ರಸನ ಹಾಕ್ಯಂತೀನಿ. ಇಷ್ಟು ಮಾಡಿದ್ರೆ ಒಗ್ಗರಣೆ ನೋಡಿರಿ, ಸಾರು ಸೂಪರಾಗಿ ಬರ್ತೈತಿ. ಅದು ಬೇಳೆ ಸಾರು ಕಟ್ಟು ಇಷ್ಟು ಬಂದತ್ರೆ ಇಪ್ಪಟ ಇದನ್ನ ಹಾಕ್ಯಂಬಿಡ್ತಾನೆ. ಕಟ್ಟು ಹಾಕಿದ ಮೇಲೆ ಇಪ್ಪಟ ರುಬ್ಕೊಂಬಂದದ ಮಸಾಲೆ ಹಾಕಿ ಎಷ್ಟು ನೀರು ಬೇಕಾ ನೋಡ್ಕೊಂಡು ನಮಗೆ ನೀರು ಹಾಕ್ಕೊಂಬಿಟ್ವಿ ಅಂದ್ರೆ ಉಪ್ಪು ಖಾರ ಹುಳಿ ಒಂದು ಪಟ್ಟು ಆಗೈತಿಲ್ಲ ಅಂತ ನೋಡಿ ಕುದಿಸ್ಬಿಟ್ರೆ ಬ್ಯಾಳೆ ಸಾರು ರೆಡಿ ಆಯ್ತು ನೋಡಿರಿ. ನೋಡಿರಿ, ಮಸಾಲೆ ರುಬ್ಕೊಂಬಂದಾನಿ, ಮಸಾಲೆನ ರೆಡಿ ಆಗೈತಿ. ಬಟ್ ರುಬ್ಬಿದ ಖಾರನ ಫಸ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕಿ ಉಳ್ದದ್ದು ಅದನ್ನ ಹಾಕ್ಕೊಂಬಿಡ್ತಾನೆ ರೀ. ಇನ್ನೊಂದು ಸ್ವಲ್ಪ ನೀರು ಆಗ್ಬೇಕ್ರಿ ಅದು. ಈಗ ಸ್ವಲ್ಪ ಗಟ್ಟಿ ಐತ್ರಿ, ಆಮೇಲೆ ಕುದೀತಂದ್ರೆ ಗಟ್ಟಿ ಆಗ್ಬಿಡ್ತೈತೆ ರೀ. ಭಾಳ ತೀರಾ ಗಟ್ಟಿ ಆತಂದ್ರೆ ಬೇಳೆ ಸಾರು ಅಷ್ಟು ರುಚಿ ಬರಲ್ಲಲ್ರಿ, ಮಂದಾಗೆ ಆಗ್ಬಿಡ್ಬಾರ್ದು. ಹಾಗಾಗಿ ಇನ್ನೊಂದು ಸ್ವಲ್ಪ ನೀರು ಹಾಕಿ ಉಪ್ಪು, ಅದು ಉಪ್ಪು ಹಾಕಿಲ್ಲಲ್ರಿ, ಉಪ್ಪು ಒಂದು ಹಾಕಿಬಿಡ್ತೇನೆ. ಉಪ್ಪು ಒಂದು ಹಾಕಿದೆ.
ಸಾರಿಗೆ ಉಪ್ಪು, ಖಾರ, ಹುಳಿ ಎಲ್ಲ ಹಾವಣ ಐತ್ರಿ. ಇಪ್ಪಟ ಕುದೀತಂದ್ರೆ ಬ್ಯಾಳೆ ಸಾರು ರೆಡಿ ಆಯ್ತು ನೋಡಿರಿ. ಚೆನ್ನಾಗಿ ಕುದ್ಕರ್ಲಿ. ಇಪ್ಪಟ ಒಂದು ಪ್ಲೇಟ್ ಮುಚ್ಚಿ ಬಿಟ್ಬಿಡು ನೋಡಿರಿ. ಸಾರು, ಬ್ಯಾಳೆ ಸಾರು ರೆಡಿ ಆಯ್ತು ನೋಡಿರಿ. ಘಮ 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 ಅನ್ನಕತ್ತೈತಿ. ಕರೆದ್ಬಿಟ್ರೆ ಅಂದ್ರೆ ಅಡುಗೆ ಮುಗ್ದಂಗೆ ರೀ. ಕರ್ಗಾಯಿದ್ದು ಕರ್ಗಾಯಿ ಖಾಲಿ ಆಗ್ಯಾವ. ಇವತ್ತು ಶಾಣ್ಗಿ ಹೊಯ್ಯಪ್ಪಳ ಅಷ್ಟೇ ಕರ್ಯಾಕತ್ತಾನ ನೋಡ್ರಿ. ಇಷ್ಟು ಮಾಡಿದ್ರೆ ಇವತ್ತಿಂದ ಅಡುಗೆ ಆತು ನೋಡ್ರಿ. ಸ್ವೀಟ್ ಮಾಡ್ಬೇಕು, ಸ್ವೀಟ್ ಸಾಯಂಕಾಲ ಮಾಡ್ತಾನೆ ರೀ. ಹಪ್ಪಳ ಒಂದು ಕರೆದಂದ್ರೆ ಶಾಣ್ಗೆ ಅದು ಹಪ್ಪಳ ಕರೆದ್ವಿ ಅಂದ್ರೆ ಮುಗೀತು ನೋಡಿ. ಹಪ್ಪಳ ಒಂದು ಕರ್ಕೊಂಬಿಡ್ತಾನೆ. ಈಗ ಸುಮಂತ ಕರ್ದು ಕೊಟ್ವಿ ಅಂದ್ರೆ ಖಾಲಿನ ಮಾಡ್ತಾನೆ ರೀ. ಹಾಗಾಗಿ ಹಪ್ಪಳ ಶಾಣ್ಗೆ ಭಾಳ ಇಷ್ಟಪಡಲ್ಲ ರೀ ಅವನು, ಈ ಹೊಯ್ಯಪ್ಪಳ ಭಾಳ ಇಷ್ಟಪಡ್ತಾನೆ. ಹಾಗಾಗಿ ಅವ್ನ ಸಲುವಾಗಿ ಸ್ವಲ್ಪ ಜಾಸ್ತಿನ ಕರೆದು ಇಡ್ತಾನೆ ನಾನು ಹಪ್ಪಳನ. ಶಾಣ್ಗೆ ಹಪ್ಪಳ ಕರೆದಿಟ್ಟೆ ನೋಡಿರಿ. ಸೀದಾ ಗಾಡಿ ಪೂಜೆ ಮಾಡಿದ್ವಿ. ನಮ್ಮ ಸುಮಂತ ಅವ್ನ ಗಾಡಿಗೆ ನಿಂಬೆಹಣ್ಣು ಇಟ್ಟಿರ್ತೀವಲ್ಲ ರೀ, ಹಾಗಾಗಿ ಅವನು ಹಿಂದ್ಕ ಮುಂದ್ಕ ಮಾಡಾಕತ್ತಾನ. ಏ ಬಾ ಸಾಕು ಬಾ ಈ ಪಟ ಅವ್ರ ತಂಗಿದು ತಾಳಿ ಪೂಜೆ ಮಾಡ್ಬೇಕು ನೋಡ್ರಿ. ಗಾಡಿ ಪೂಜೆನಾತು. ಇವಾಗ ಚಿನ್ನಿಮಾಗ ಗ್ರಾ ತಾಳಿದು ಪೂಜೆ ಮಾಡಾಕತ್ತೈತ್ರಿ. ಪ್ರತಿ ಅಮಾವಾಸ್ಯೆನೂ ಸುಮಂತಗೂ ಚಿನ್ನಿಮಾಗ ಕೂಡ ಮಾಡ್ತಿದ್ವಿ ರೀ ನಾವು ಚಿನ್ನಿಮ ಹುಟ್ಟಿದ ಮೇಲೆ. ಆದ್ರೆ ಸುಮಂತನ ತಾಳಿ ಇವತ್ತನ ಕಳುವ, ಇವತ್ತನ ಅವ್ನು ಕೊಳ್ಳಾಗಿಲ್ಲ ರೀ. ಇವತ್ತು ಹೋಗೈತೇನೆ ಯಾವಾಗ ಮಿಸ್ ಆಗೈತೆ ಗೊತ್ತಿಲ್ಲ. ನಾವು ಇವಾಗ ಅದನ್ನು ತಾಳಿ ತೊಳಿಬೇಕಲ್ರಿ. ಪ್ರತಿ ಅಮಾವಾಸ್ಯೆನೂ ತುಂಬಿದ ಕೊಡದ ನೀರಿನ್ಯಾಗ ಆಕಳ ಗೋಮೂತ್ರದಾಗ ಅದನ್ನು ತೊಳೆದು ಮತ್ತು ಲೋಬಾನ್ದೊಳಗೆ ಸುಡ್ಬೇಕಲ್ರಿ. ಹಾಗಾಗಿ ಅವು ತೆಗ್ಯಾಕೆ ಹೋಗ್ತಾಳೆ, ಅವ್ನ ಕೊಳ್ಳಾಗಿಲ್ಲ ಇಲ್ಲ ದಾರ ಅಷ್ಟೇ ಇತ್ತು. ಹಾಗಾಗಿ ಹೋದ್ಮೇಲೆ ಮತ್ತೆ ರಿಟರ್ನ್ ತಿರುಗಿ ಅದನ್ನ ಹಾಕ್ಯಬಾರ್ದಲ್ರಿ, ಎಲ್ಲಿ ಬಿದ್ದೈತೆ ಏನೋ ಗೊತ್ತಿಲ್ಲ. ಹಾಗಾಗಿ ಇವತ್ತು ಚಿನ್ನಿಮಾಗ ಅಷ್ಟೇ ಮಾಡಾಕತ್ತೈತೆ ನೋಡಿರಿ. ಪ್ರತಿ ಅಮಾವಾಸ್ಯೆನೂ ಅವ್ವ ಸುಮಂತದು ಅವಂಗ ಹುಟ್ಟಿದಾಗಿಂತ್ರನ ಮಾಡಾಕತ್ತಿದ್ವಿ. ಮತ್ತು ಚಿನ್ನಿಮ ಬಂದ ಮೇಲೆ ಇಬ್ಬರಾರು ಸೇರಿ ಅಣ್ಣ ತಂಗಿಗೆ ಪ್ರತಿ ಅಮಾವಾಸ್ಯೆ ಮಾಡ್ತಿದ್ವಿ. ಇವತ್ತು ಚಿನ್ನಿಮಾಗ ಅಷ್ಟೇ ಮಾಡಾಕತ್ತೈತೆ ನೋಡಿರಿ ತಾಳಿ ಪೂಜೆನ. ಇದನ್ನು ಮುಗಿಸ್ಕೊಂಡು ಸ್ವೀಟ್ ಮಾಡಿದ್ರೆ ಇವತ್ತಿಂದ ಅಮಾವಾಸ್ಯೆ ಮುಗೀತು ನೋಡಿರಿ.
ನೋಡ್ರಿ ನಮ್ಮ ಚಿನ್ನಮ್ಮ ಕುತ್ಕನ ಕೌಲು ಎದ್ದು ನಿಲ್ಲೋದು ಇದು ಮಾಡೋದು ಹಿಡಿಯೋಕೆ ಕಷ್ಟ ನೋಡ್ರಿ. ಒಟ್ಟು ಆಕಿ ಹಿಡಿಬೇಕು, ಏನು ಸಿಕ್ಕರೆ ಅದನ್ನು ಹಿಡಿಬೇಕು ಈಗ. ಒಟ್ಟು ಅದನ್ನು ಹಿಡಿದು ಎಳೆದು ಬಿಡೋದು ಆಕಿ ಕೆಲ್ಸ ನೋಡ್ರಿ. ಸುಮ್ಮನೆ ಇರಂಗಿಲ್ಲ, ಎದ್ದು ನಿಲ್ಲಕತ್ತಾಳೆ ಈಗ ಹೆಂಗೆ. ಬೆಳಗ್ಗೆ ನಿಂತ್ರ ಲಾಗ್ ಚಲೋ ಮಾಡಾಕತ್ತಾನ ರೀ. ಗಾಡಿ ಪೂಜೆನ ಆಯ್ತು, ಹುಡುಗಿ ತಾಳಿ ಪೂಜೆನ ಮಾಡಿದ್ವಿ. ಈಗೆಲ್ಲ ಮಧ್ಯಾಹ್ನದಾಗ ಸಾರು ಅದನ್ನ ಮಾಡಿಟ್ಕೊಂಡಿದ್ದೆಲ್ಲ ರೀ. ಇವಾಗ ಒಂದು ಸ್ವಲ್ಪ ಶಾವಿಗೆ ಖೀರು ಮಾಡ್ತಾನೆ ನೋಡ್ರಿ. ಮಾಡಿದ್ರೆ ಇವತ್ತಿಂದ ಲಾಗು ಮುಗಿತೈತೆ ನೋಡ್ರಿ. ಅದ್ರಾಗ ಸ್ವಲ್ಪ ತುಪ್ಪ ತಗೊಂತಾನೆ ರೀ. ತುಪ್ಪ ತಗೊಂಡಾನೆ ಇದ್ರಾಗ ಗೋಡಂಬಿ, ಒಣ ದ್ರಾಕ್ಷಿ ಅವನ್ನ ಫ್ರೈ ಮಾಡ್ಕೊತಾನೆ ರೀ. ಇವನ್ನ ಫ್ರೈ ಮಾಡ್ಕೊತಾನೆ. ಸ್ವಲ್ಪ ಮಾಡಾಕತ್ತಾನ ರೀ. ನನಗೆ ಜಾಸ್ತಿ ನಾನು ಸ್ವೀಟ್ ಅಂದ್ರೆ ಇಷ್ಟ, ಆದ್ರೆ ಸ್ವಲ್ಪ ಮಾಡಾಕತ್ತಾನೆ. ಫ್ರೈ ಮಾಡ್ಕೊತಾನೆ ಅವ್ನು ಮೊದಲು ಈ ಥರ ಫ್ರೈ ಮಾಡ್ಕೊಂಡು ಇವನ್ನ ತೆಗೆದಿಟ್ಕೊಂಡು ಇವಾಗ ಶಾವಿಗೆನ ಇದ್ರಾಗ ಹುರ್ಕೊಂಬಿಡ್ತಾನೆ ರೀ. ಇದ ತುಪ್ಪದಾಗ ಇವಾಗ ಶಾವಿಗೆನ ಅದ ತುಪ್ಪದೊಳಗೆ ಶಾವಿಗೆನ ಫ್ರೈ ಮಾಡ್ಕೊಳಕತ್ತದ ನೋಡ್ರಿ. ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಮುಗೀತು. ಫ್ರೈ ಮಾಡ್ಕೊಂಡು ಕಲರು ಚೇಂಜ್ ಆಯ್ತು. ಇಪ್ಪಟ್ಟು ಇದನ್ನ ಸರ್ವ್ ಮಾಡ್ಕೊಂಬಿಡ್ತಾನೆ. ತಿಕ್ಕಂದು ಇದ್ರಾಗ ಒಂದು ಕಪ್ಪು, ಇದರಲ್ಲೇ 1 ಕಪ್ ಶಾವಿಗೆ ತಗೊಂಡಿದ್ದಲ್ರಿ, ಇದರಲ್ಲೇ 2 ಕಪ್ಪು ಹಾಲು ಹಾಕ್ಯಂತಾನೆ. 2 ಕಪ್ಪು ಹಾಲು, 1 ಕಪ್ಪು ನೀರು ಹಾಕ್ಯಂತಾನೆ. ನೀರು ಹಾಕ್ಯಂದು ಇದನ್ನ ಒಂದು ಕುದಿ ಒಂದು ಮುಕ್ಕಾಲು ಭಾಗ ಬೇಯಿಸ್ಕೊಂಡು ಆಮೇಲೆ ಶಾವಿಗೆ ಹಾಕ್ಯಂತಾನೆ ರೀ. ಇದು ನೀರು ಒಂದು ಕುದಿ ಬರಲ್ರಿ ಇದು. ಹಾಕ್ಯಂದು ಈ ಥರ ನೀರಾಗ ಬೇಯಿಸ್ಕೊಳಕತ್ತಾನ ನೋಡಿ. ಇದು ಚೆನ್ನಾಗಿ ಶಾವಿಗೆ ಬೇಯ್ಬೇಕು ರೀ. ಓನಪ್ಪ ನೋಡ್ರಿ, ಸಾಲೆಲ್ಲ ರಜೆ ಕೊಟ್ಟೈತಿ 20 ದಿನ, ಬರೀ ಆಟ ಆಡೋದ ಮಾಡ್ತಾನೆ. ಹಾಯ್ ಫ್ರೆಂಡ್ಸ್ ಅನ್ ಊಟ ಮಾಡಿ ಬರ್ರಿ. ನೋಡ್ರಿ, ಯಾವ ಕಪ್ಪಲ್ಲೇ ತೊಗೊಂಡಿದ್ದಲ್ಲ ಅದ ಕಪ್ಪಲ್ಲೇ ಒಂದು ಸಕ್ಕರೆ ಹಾಕಂದೆ ನೋಡ್ರಿ. ಸಕ್ಕರೆನ ಕರಬೇಕು, ಕರಗಿಲ್ಲ. ಅದ ಬಟ್ಲಲ್ಲೇ ಒಂದು ಬಟ್ಲು ಸಕ್ಕರೆ ಹಾಕ್ಯಂದನ್ರಿ. ನೋಡ್ರಿ ಎಷ್ಟು ಸೂಪರಾಗಿ ಖೀರು ರೆಡಿ ಆಯ್ತು. ಸಕ್ಕರೆ ಎಲ್ಲ ಕರೆಕ್ಟ್. ಇವಾಗ ಕರದು ಇಟ್ಕೊಂಡಿದ್ದಲ್ರಿ ಗೋಡಂಬಿ, ಅವನ್ನ ಹಾಕ್ಕೊಂಬಿಡ್ತಾನೆ.
ನೋಡಿರಿ, ತೀರಾ ಗಟ್ಟಿ ಆಗಲಿಲ್ಲ, ಏನಿಲ್ಲ. ಇಲ್ಲಾಂದ್ರೆ ಗಟ್ಟಿ ಆಗ್ಬಿಡ್ತೈತಿ. ನೋಡಿರಿ, ಸೂಪರ್ ಇದೆ. ಶಾವಿಗೆ ಖೀರು ರೆಡಿ ಆಯ್ತು. ಸಾಕ್ರಿ, ಇಷ್ಟ ತೆಳ್ಳಗೆ ಇರ್ಬೇಕು ಅದು. ತೀರಾ ಗಟ್ಟಿ ಆಗ್ಬಾರ್ದಲ್ರಿ ಅದಕ್ಕೆ. ಫ್ರೆಂಡ್ಸ್, ಮಧ್ಯಾಹ್ನ ಇಲ್ಲಿ ಮಟ್ಟ ಲಾಗು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಂಡೇನೆ. ಇವತ್ತಿನ ಲಾಗು ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತೀರಿ ಫ್ರೆಂಡ್ಸ್.